ಹೆಲೋ ವಿದ್ಯಾರ್ಥಿಗಳೇ, ಇವತ್ತು ನೀವು ಹಿಂದಿನ ಒಂದು ವಿಡಿಯೋದಲ್ಲಿ ಏರಿಕೆ ಕ್ರಮದ ಬಗ್ಗೆ ತಿಳ್ಕೊಂಡಿದ್ರಿ. ಈಗ ನೀವು ಇಳಿಕೆ ಕ್ರಮವನ್ನು ಯಾವ ರೀತಿಯಾಗಿ ಬರಿಬೇಕನ್ನೋದನ್ನು ಈಗ ನಾವು ನೋಡೋಣ. ಇಳಿಕೆ ಕ್ರಮದಲ್ಲಿ ನಾವು ದೊಡ್ಡ ಸಂಖ್ಯೆಯಿಂದ ಏನು ಮಾಡ್ತೀವಿ, ಚಿಕ್ಕ ಸಂಖ್ಯೆ ತನಕ ನಾವು ಸಂಖ್ಯೆಗಳನ್ನು ಬರಿಬೇಕು. ಈಗ ನೋಡ್ರಿ, 10 ಆದ ನಂತರ 9, 9 ಆದ ನಂತರ 8, 7, 6, 5, 4, 3, 2, 1. ದೊಡ್ಡ ಸಂಖ್ಯೆಯಿಂದ ನಾವು ಸಣ್ಣ ಸಂಖ್ಯೆಗೆ ಬರೋಕ್ಕೆ ಏನಂತ ಕರಿತೀವಿ ನಾವು? ಇಳಿಕೆ ಕ್ರಮ. ಹಾಗಾದ್ರೆ ಇಲ್ಲಿ ಒಂದು ಉದಾಹರಣೆಯನ್ನ ನೋಡ್ರಿ. 51, 48, 36, 40 ಈ ಸಂಖ್ಯೆಗಳನ್ನು ನಾವೇನು ಮಾಡ್ಬೇಕೀಗ ಇಳಿಕೆ ಕ್ರಮದಲ್ಲಿ ಬರಿಬೇಕು. ಮೊದಲನೇದಾಗಿ 51, ಈ ದೊಡ್ಡ ಸಂಖ್ಯೆ. 58, 51ಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಾ? 48. 48ಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಾ? 40. 41ಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಾ? 36. ಹಾಗಾದ್ರೆ ಇಳಿಕೆ ಕ್ರಮದಲ್ಲಿ ನೋಡ್ರಿ, ಈಗ 51, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ. 51 ನಂತರ 48, 48 ನಂತರ 40, 40 ಆದ ನಂತರ 36. ಈ ರೀತಿಯಾಗಿ ಬರೆಯುವ ಒಂದು ಕ್ರಿಯೆಗೆ ನಾವು ಏನಂತ ಕರಿತೀವಿ? ಇಳಿಕೆ ಕ್ರಮ ಅಂತ ಕರಿತೀವಿ. ಕೆಲವೊಂದು ಉದಾಹರಣೆಗಳನ್ನ ನಿಮ್ಗೆ ಕೊಟ್ಟಿದ್ದರು. ಆ ಉದಾಹರಣೆಗಳನ್ನೀಗ ನಾವು ಬರೆಯಲು ಪ್ರಯತ್ನಿಸೋಣ. ನೋಡ್ರಿ, ಈಗ ನಾವು ದೊಡ್ಡ ಸಂಖ್ಯೆಯಿಂದ, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದಾ? 48. 48ಕ್ಕಿಂತ ಇದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಸಂಖ್ಯೆ ಯಾವುದಾ? 42. 42ಕ್ಕಿಂತ ಚಿಕ್ಕ ಸಂಖ್ಯೆ 18. 18ಕ್ಕಿಂತ ಚಿಕ್ಕ ಸಂಖ್ಯೆ 6. ಅಂದ್ರೆ ನೋಡ್ರಿ, 48, 42, 18, 6. ಅಂದರೆ ಇದಕ್ಕಿಂತ ಕಮ್ಮಿ ಇದ್ದ ಸಂಖ್ಯೆಗಳನ್ನ ನಾವು ಈ ರೀತಿಯಾಗಿ ಬರಿಬೇಕು. ಇದರಲ್ಲಿ ನೋಡ್ರಿ, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದಾ? 1 ನಂಬರ್ 35, 2 ನಂಬರ್ 28, 3, 4. ಹಾಗಾದ್ರೆ ಇನ್ನು 35 ಆದ ನಂತರ 28, 28 ಆದ ನಂತರ 16, 16 ಆದ ನಂತರ 9. ಇದರಲ್ಲಿ ನೋಡ್ರಿ, 96, 82, 75, ಆಮೇಲೆ 8. ಈ ರೀತಿಯಾಗಿ ನಾವೇನು ಮಾಡಬೇಕು? ಇಳಿಕೆ ಕ್ರಮದಲ್ಲಿ ಬರಿಬೇಕು. ಇದರಲ್ಲಿ ಒಂದು ಉದಾಹರಣೆ ನಾನು ಮಾಡಿ ತೋರಿಸ್ತೀನಿ, ಉಳ್ಕಿದ್ದನ್ನು ನೀವು ಮಾಡಿ. ಇನ್ನು ಇದರಲ್ಲಿ ನೋಡ್ರಿ, ದೊಡ್ಡ ಸಂಖ್ಯೆ ಯಾವುದು? 56, 48, 42, 38. ಅಂದ್ರೆ ಒಂದನೇದು ಯಾವ್ದು ಇಲ್ಲಿ ದೊಡ್ಡ ಸಂಖ್ಯೆ? 1, ಆಮೇಲೆ 2, 3, 4. ಈ ರೀತಿಯಾಗಿ ಬರೆಯೋದಕ್ಕೆ ನಾವು ಏನಂತ ಕರಿತೀವಿ? ಇಳಿಕೆ ಕ್ರಮ. ಇನ್ನು ಕೊಟ್ಟಿರುವ ಅಂಕಿಗಳಿಂದ ಸಂಖ್ಯೆಗಳ ರಚನೆ.
ಇನ್ನು ಕೊಟ್ಟಿರುವ ಅಂಕಿಗಳಿಂದ ಸಂಖ್ಯೆಗಳ ರಚನೆ. ಕೊಟ್ಟಿರುವ ಎರಡು ಅಂಕಿಗಳಿಂದ ಎರಡಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನ ರಚಿಸುವುದು. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಮಿಂಚು ಪಟ್ಟಿಗಳಿವೆ ಹಾಗೂ ಸ್ಥಾನ ಬೆಲೆ ಫಲಕವಿದೆ. ಇದು ಮಿಂಚು ಪಟ್ಟಿ 10 ಬಿಡಿ. ಇಲ್ಲಿ ನೋಡ್ರಿ, 4 ಮತ್ತು 7 ಮಣಿಕಟ್ಟಿನಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾವ ಸಂಖ್ಯೆಯನ್ನ ಕೊಟ್ಟಿದ್ದಾರೆ? 47. ಆ 47ದಿಂದ ನಾವೇನ್ ಮಾಡ್ಬೇಕು ಅನ್ನೋದನ್ನ ನೋಡ್ರಿ. ಅಂಕಿಗಳ ಮಿಂಚು ಪಟ್ಟಿಗಳನ್ನು ಸ್ಥಾನ ಬೆಲೆ ಫಲಕದಲ್ಲಿ ಜೋಡಿಸಿದಾಗ ನೀನು ಪಡೆಯಬಹುದಾದ ಸಂಖ್ಯೆಗಳು ಯಾವುವು? ಈಗ ನಾವೀಗ 10 ಮತ್ತು ಬಿಡಿ ಮಾಡ್ತೀವಿ. 10 ಮತ್ತು ಬಿಡಿಯಲ್ಲಿ ಅಲ್ಲಿ ಯಾವ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಈಗ ನಮಗ? 47, 4 ಮತ್ತು 7. ಅದೇ ಇವೆರಡು ಅಂಕಿಗಳಿಂದ ನಾವು ದೊಡ್ಡ ಸಂಖ್ಯೆಯನ್ನ ಮಾಡಬೇಕು. ಹಂಗಾದ್ರೆ 47 ಚಿಕ್ಕ ಸಂಖ್ಯೆ, ಅದನ್ನ ನಾವು ಈ ರೀತಿಯಾಗಿ ಬರೆದಾಗ 7 ಮತ್ತು 4 ಈ ರೀತಿ ಬರೆದಾಗ ಏನಾಗ್ತೈತಿ? ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಗಳನ್ನ ನಾವು ಪಡಿಬಹುದು. ಹಾಗಾದ್ರೆ 47 ಇದು ಚಿಕ್ಕ ಸಂಖ್ಯೆ, ದೊಡ್ಡ ಸಂಖ್ಯೆ ಯಾವ್ದಾ? 74 ಇದು ದೊಡ್ಡ ಸಂಖ್ಯೆ. 47 ಚಿಕ್ಕ ಸಂಖ್ಯೆ, 74 ದೊಡ್ಡ ಸಂಖ್ಯೆ. ಈ ಎರಡು ಅಂಕಿಗಳಿಂದ ನಾವೇನ್ ಮಾಡ್ಬೋದು? ಎರಡೆರಡು ಅಂಕಿಗಳನ್ನ ಪಡಿಬಹುದು. ಇನ್ನು ಮುಂದಿದಾಗಿ ನೋಡ್ರಿ, ಆ 47 ಮತ್ತು 74ರಲ್ಲಿ ದೊಡ್ಡ ಸಂಖ್ಯೆ ಯಾವುದು? 74. ಅವುಗಳ ಚಿಕ್ಕ ಸಂಖ್ಯೆ ಯಾವುದು? 47. 2 ಮತ್ತು 6 ಈ ಅಂಕಿಗಳಿಂದ ಆಗಬಹುದಾದ ದೊಡ್ಡ ಸಂಖ್ಯೆಯನ್ನು ರಚಿಸು. 2 ಮತ್ತು 6ರಿಂದ ನಾವು ಯಾವ ದೊಡ್ಡ ಸಂಖ್ಯೆಯನ್ನು ರಚಿಸಬಹುದು? 2 ಮತ್ತು 6ರಲ್ಲಿ ದೊಡ್ಡ ಸಂಖ್ಯೆ, ದೊಡ್ಡ ಅಂಕಿ ಯಾವುದು? 6. ಅದನ್ನು ಸ್ಥಾನ ಬೆಲೆ ಫಲಕದ 10ರ ಸ್ಥಾನದಲ್ಲಿ ಇಡು. ಈಗ ನೋಡ್ರಿ, 2 ಮತ್ತು 6ರಿಂದ ನಾವು ಯಾವ ದೊಡ್ಡ ಸಂಖ್ಯೆಯನ್ನು ರಚಿಸಬಹುದು? ಈ ರೀತಿಯಾಗಿ 10 ಬಿಡಿ ಮಾಡಿದಾಗ 6 ಏನಿದೆ ದೊಡ್ಡ ಸಂಖ್ಯೆ, 2 6ಕ್ಕಿಂತ ಚಿಕ್ಕ ಸಂಖ್ಯೆ. ಹಾಗಾದ್ರೆ ನಾವು 2 ಮತ್ತು 6 ಇದರಿಂದ ನಾವು ಯಾವ ಸಂಖ್ಯೆಯನ್ನು ಮಾಡ್ಬೋದು? 62 ದೊಡ್ಡ ಸಂಖ್ಯೆಯನ್ನ ಮಾಡ್ಬೋದು. 26 ಇದ ಸಂಖ್ಯೆ ಅಂಕಿಗಳನ್ನ ತಗೊಂಡು ನಾವು 26 ಚಿಕ್ಕ ಸಂಖ್ಯೆಯನ್ನ ಮಾಡ್ಬೋದು. ಹಾಗಾದ್ರೆ 2 ಮತ್ತು 6 ಈ ಅಂಕಿಗಳನ್ನು ಬಳಸಿ ಎರಡಂಕಿಯ ಚಿಕ್ಕ ಸಂಖ್ಯೆ ರಚಿಸು. ಹಾಗಾದ್ರೆ 2 ಮತ್ತು 6ರಲ್ಲಿ ಚಿಕ್ಕ ಸಂಖ್ಯೆ ಯಾವುದು? 2. 2ನ್ನು ಸ್ಥಾನ ಬೆಲೆ ಫಲಕ 10ರ ಸ್ಥಾನದಲ್ಲಿ ಜೋಡಿಸು ಅಂತ ಹೇಳಿದಾರೆ. ಹಂಗಾದ್ರ 2 ಮತ್ತು 6ನ್ನು ಬಳಸಿ ನಾವು ಸ್ಥಾನ ಬೆಲೆ ಕೋಷ್ಟಕದಲ್ಲಿ 2 ಮತ್ತು 6ನ್ನ ಈ ರೀತಿ ಬರಿಬಹುದು. ಅದನ್ನ ನಾವು ಇದು ಚಿಕ್ಕ ಸಂಖ್ಯೆ ಆಯ್ತು. ಇನ್ನು ದೊಡ್ಡ ಸಂಖ್ಯೆ ಬರೆಯುವಾಗ ನಾವು ಈ ರೀತಿಯಾಗಿ ನೋಡ್ರಿ, 6 ಮತ್ತು 2ನ್ನ ನಾವು ಈ ರೀತಿಯಾಗಿ ದೊಡ್ಡ ಸಂಖ್ಯೆಯನ್ನ ಪಡಿಬಹುದು. ಇನ್ನು ನೋಡ್ರಿ, 3 ಮತ್ತು 5ನ್ನು ಬಳಸಿ ರಚಿಸಬಹುದಾದ ಎರಡಂಕಿ ದೊಡ್ಡ ಸಂಖ್ಯೆ ಯಾವುದು? ಹಾಗಾದ್ರೆ ನಾವು 3 ಮತ್ತು 5ನ್ನ ಬಳಸಿ ನಾವು ರಚಿಸಬಹುದಾದ ದೊಡ್ಡ ಸಂಖ್ಯೆ 53. ಮತ್ತು 7 ಮತ್ತು 2ನ್ನು ಬಳಸಿ ರಚಿಸಬಹುದಾದ ಎರಡಂಕಿಯ ದೊಡ್ಡ ಸಂಖ್ಯೆ 72. 6 ಮತ್ತು 5ನ್ನು ಬಳಸಿ ರಚಿಸಬಹುದಾದ ಎರಡಂಕಿಯ ಚಿಕ್ಕ ಸಂಖ್ಯೆ 56. ಈ ರೀತಿಯಾಗಿ ನಾವು ಚಿಕ್ಕ ಎರಡು ಅಂಕಿಗಳನ್ನು ತೆಗೆದುಕೊಂಡು ನಾವು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಗಳನ್ನು ಬರೀಬಹುದು. ಇನ್ನು ಮುಂದಿನದಾಗಿ ಇಳಿಕೆ ಕ್ರಮ ಆದ ನಂತರ ಸಂಖ್ಯಾ ರೇಖೆ. ಈ ಚಿತ್ರ ಗಮನಿಸು. ಮಮತಾ ತನ್ನಲ್ಲಿರುವ ಆಟಿಕೆಗಳನ್ನು ಕಂಬದಿಂದ ಸಾಲಾಗಿ ಜೋಡಿಸಿದ್ದಾಳೆ. ನೋಡಿ, ಇಲ್ಲಿ ಕಂಬ ಐತಿ. ಈಕಿ ಮಮತಾ. ಈಕೆ ಏನು ಮಾಡಿದಳು? ಆಕಿನ ಹತ್ರ ಇರುವಂಥ ಆಟನಿಕ ಸಾಮಾನುಗಳನ್ನು ಈ ರೀತಿಯಾಗಿ ಜೋಡಿಸಿದಳು. ಚೆಂಡು, ಆಮೇಲೆ ನಾಯಿ, ಬಸ್ಸು, ಕರಡಿಗೊಂಬೆ, ಫ್ಯಾನು, ಆಮೇಲೆ ಲಾಸ್ಟ್ ಒಂದು ಹುಡುಗಿಯನ್ನು ಅವಳು ನಿಲ್ಲಿಸಿದ್ದಾಳೆ. ಅಲ್ಲಿಗೆ ಮಮತಾಳ ಅಣ್ಣ ಬಂದನು. ಕಂಬದಿಂದ ಪ್ರಾರಂಭಿಸಿ ಆಟಿಕೆಗಳ ಸಾಲಿಗೆ ಸೀಮೆ ಸುಣ್ಣದಿಂದ ಗೆರೆ ಎಳೆದನು. ಪ್ರತಿ ಆಟಿಕೆ ಇರುವ ಜಾಗವನ್ನು ಗುರುತಿಸಿ ಒಂದರಿಂದ ಪ್ರಾರಂಭಿಸಿ ಕ್ರಮವಾಗಿ ಹೀಗೆ ಸಂಖ್ಯೆ ಬರೆದನು. ಒಂದನೇ ಆಟಿಕೆ ಯಾವುದ? ಚೆಂಡು. ನಾಲ್ಕನೇ ಆಟಿಕೆ ಯಾವುದ? ಕರಡಿಗೊಂಬೆ. ಫ್ಯಾನ್ ಎಷ್ಟನೇ ರೀತಿ? ಐದನೇದು. ಮಮತಾಳ ಅಣ್ಣ ಬರೆದ ರೇಖೆ ಈ ರೀತಿ ಆಗಿದೆ. ನೋಡ್ರಿ, ನಾವೀಗ ಈ ರೀತಿಯಾಗಿ ಇದು ಸಂಖ್ಯಾ ರೇಖೆ. ಈ ರೀತಿಯಾಗಿ ಗೆರೆ ಎಳೆದ ನಮ್ಮ ಕ್ರಮಾನುಗತವಾಗಿ ಈ ರೀತಿಯಾಗಿ ಸಂಖ್ಯೆಗಳನ್ನು ಬರಿಬೇಕು. ನೋಡ್ರಿ, ಈಗ ಒಂದನೇ ದಿನ ಕಂಬ 0, ಆಮೇಲೆ ಏನೈತಿ? ಚೆಂಡು, ನಾಯಿ, ಆಮೇಲೆ ಅದಾದ ನಂತರ ಬಸ್ಸು, ಬಸ್ ಆದ ನಂತರ ಏನಿತ್ತು? ಕರಡಿಗೊಂಬೆ, ಐದನೇದು ಫ್ಯಾನು, ಆಮೇಲೆ ಹುಡುಗಿಯನ್ನು ನಾವು ಮಮತಾ ಏನು ಮಾಡಿದಳು? ಈ ರೀತಿಯಾಗಿ ಜೋಡಿಸಿದ್ಳು. ಅವಾಗ ನಾವು 1, 2, 3, 4, 5, 6 ಅಂತ ಏನಾಯಿತು? ಸರಿಯಾದ ಕ್ರಮಾನುಗತ ಸಂಖ್ಯೆಯನ್ನು ನಾವು ಪಡಿಬೋದು. ಇದು ಸಂಖ್ಯಾ ರೇಖೆಯಲ್ಲಿ ನಾವು ಸೊನ್ನೆಯಿಂದ ಈ ರೀತಿಯಾಗಿ ನಾವು ಗುರುತಿಸ್ಕೊಳ್ಬೇಕು. ಆಮೇಲೆ ರೇಖೆಯನ್ನು ಕಂಬದಿಂದ ಪ್ರಾರಂಭಿಸಿ ಎಳೆದಿದೆ. ಇದು ಕಂಬದಿಂದ ಪ್ರಾರಂಭಿಸಿ 0 ಅಂತ ನಾವು ಗುರುತಿಸಿಕೊಂಡು ಪ್ರಾರಂಭಿಸಿದ್ದೇವೆ. ನಂತರ ರೇಖೆಯನ್ನು ಸಮನಾದ ಭಾಗಗಳಾಗಿ ಗೆರೆಯನ್ನು ಗುರುತಿಸಿದೆ. ನೋಡ್ರಿ, ಈ ರೀತಿಯಾಗಿ ನಾವು ಇಲ್ಲಿ ಮತ್ತಿಲ್ಲಿ ಅಷ್ಟೇ ರೇಖೆಯನ್ನು ನಾವು ಗೆರೆಯನ್ನು ಬಿಡಬೇಕು. ಪ್ರತಿ ಗುರುತಿಗೆ ಕ್ರಮವಾಗಿ ಸಂಖ್ಯೆ ನೀಡಿದೆ. ಇದಕ್ಕೆ ನಾವು ಪ್ರತಿಯೊಂದಕ್ಕೆ ಏನು ಮಾಡಬೇಕು? ಈ ರೀತಿಯಾಗಿ ಗೆರೆಯಲ್ಲಿದಾವಲ್ಲ, ಅಲ್ಲಿ ಸಂಖ್ಯೆಗಳನ್ನು ಕೊಡಬೇಕು. ಇನ್ನು ಈ ಸಂಖ್ಯಾ ರೇಖೆ ಗಮನಿಸು, ಬಿಟ್ಟು ಹೋದ ಸಂಖ್ಯೆಗಳನ್ನು ನೀನು ಬರೆ. ಇಲ್ಲಿ ನೋಡ್ರಿ, 0, 1, 2, 3, 4, 5, 6, 7, 8, 9. 1, 2, 3, 4, 5, 6, 7, 8, 9. ಈ ರೀತಿಯಾಗಿ ನಾವು ಸಂಖ್ಯಾ ರೇಖೆಯ ಮೇಲೆ ಈ ರೀತಿಯಾಗಿ ಅಂಕಿಗಳನ್ನು ಬರೆಯೋದನ್ನು ಇಲ್ಲಿಯವರೆಗೆ ಕಲ್ತ್ಕೊಂಡ್ರಿ. ಇಲ್ಲಿಯವರೆಗೆ ನೀವು ಸಂಖ್ಯೆಗಳು ಪಾಠದ ಎಲ್ಲ ವಿಡಿಯೋಗಳನ್ನು ನಾನು ಈಗ ಬಿಟ್ಟಿದ್ದೀನಿ. ಈ ಎಲ್ಲ ವಿಡಿಯೋಗಳನ್ನ ನೋಡಿ, ಪಾಠ 2 ಸಂಖ್ಯೆಗಳು ಪಾಠದ ವಿಡಿಯೋಗಳನ್ನು ನೋಡಿ ತಿಳಿದುಕೊಳ್ಳಿ. ನಾ ಯಾವ ರೀತಿಯಾಗಿ ಲೆಕ್ಕಗಳನ್ನ ಬಿಡಿಸಿದ್ದೀನಲ್ಲ, ಅದೇ ರೀತಿ ನೀವು ಕೂಡ ಪುಸ್ತಕದಲ್ಲಿ ಬಿಡಿಸಿ ನನಗೆ ಫೋಟೋ ಹೊಡೆದು ಕಳುಹಿಸಿ.